ಊಟ ಬೇಡ ಅನಿಸ್ತದ, ಹೊಟ್ಟೆ ತುಂಬ ಹೋಗದ.
ಪೂಜೆ ಕ್ಲಿಪ್ಪಿಂಗ್ ಅನ್ನ ಮಾಡ್ಕೊಂಡಿರ್ತದೆ. ಹಾಗಾಗಿ ಸಂಜೆ ದಲ್ಲಿ ಗಣಪತಿ ಕೂರಿಸ್ ಪೂಜೆ ಇದೆ ಬುಧವಾರ. ನಾನಿಲ್ಲಿ ನಿಂತ್ಕೊಂಡು ಒಂದೆರಡು ಫೋಟೋ ತಗೊಂಡೆ. ಬಿಸಿ ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಮಂಗಳವಾರ. ಇವತ್ತಿನ ತಿಂಡಿ ಇಡ್ಲಿ. ಇಡ್ಲಿ ಹಿಟ್ಟನ್ನ ನಿನ್ನೆನೆ ರೆಡಿ ಮಾಡಿ ಇಟ್ಟಿದ್ದೆ. ಇವತ್ತು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಇಡ್ಲಿನ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಒಂದ್ ಕಡೆ ನಾನು ಸಾಂಬಾರ್ ಮಾಡೋದಕ್ಕೆ ಅಂತ ತೊಗರಿ ಬೇಳೆ ಎಲ್ಲ ಬೇಯೋದಕ್ಕೆ ಇಟ್ಟಿದ್ದೆ. ಇವತ್ತು ಇಡ್ಲಿ ಜೊತೆ ಸಾಂಬಾರ್ ಮಾಡೋಣ ಅಂತ. ಯಾವಾಗ್ಲೂ ಚಟ್ನಿ ಎಲ್ಲ ಮಾಡ್ತಾ ಇರ್ತೀನಿ, ಸಾಂಬಾರ್ ಮಾಡೋದು ಬೆಳ್ ಬೆಳಿಗ್ಗೆ ತುಂಬಾ ಕಡಿಮೆನೆ. ಇವತ್ತು ಸಾಂಬಾರ್ ಕೂಡ ಮಾಡ್ಕೊಂಡೆ ನಾನು. ಹಾಗೆ ಬಿಸಿ ಬಿಸಿಯಾಗಿ ಟೀ ಕೂಡ ಮಾಡ್ಕೊಂಡೆ. ಹಾಲನ್ನ ಕಾಯೋದಕ್ಕೆ ಇಡ್ಬೇಕಿತ್ತು, ಒಂದ್ ಪ್ಯಾಕೆಟ್ ಹಾಲಿತ್ತು ಫ್ರಿಡ್ಜ್ ಅಲ್ಲಿ, ಹಾಲು ಕೂಡ ಕಾಯಿಸ್ಕೊಂಡೆ. ಇವಾಗ ನಮ್ಮನೆಯವರಿಗೆ ತಿಂಡಿ ಹಾಕೊಡ್ತಾ ಇದ್ದೀನಿ. ಇಡ್ಲಿ ಜೊತೆ ಬಿಸಿ ಬಿಸಿಯಾಗಿ ಸಾಂಬಾರು, ಬಿಸಿ ಬಿಸಿ ಟೀ ಎಲ್ಲಾನು ಚೆನ್ನಾಗಿತ್ತು ಇವತ್ತಿನ ತಿಂಡಿ. ಇಬ್ರುನು ಕುತ್ಕೊಂಡು ತಿಂಡಿ ತಿಂತಾ ಇದ್ದೀವಿ. ಇಡ್ಲಿ ಸಾಂಬಾರ್ ರೆಡಿ ಆಗುವಷ್ಟರಲ್ಲಿ ಎಂಟು ಮುಕ್ಕಾಲೇ ಆಗ್ಬಿಟ್ಟಿತ್ತು. ಸ್ವಲ್ಪ ಲೇಟ್ ಆಯ್ತು, ಪರವಾಗಿಲ್ಲ.
ಊಟ ಬೇಡ ಅನಿಸ್ತದ, ಹೊಟ್ಟೆ ತುಂಬ ಹೋಗದಪ್ಪ.
ಏನೇನ್ ತಿಂದು ಬಂದ್ರಿ?
ಪ್ರಸಾದ.
ಏನೇನ್ ಕೊಟ್ಟಿದ್ರು?
ಏನೇನೋ ಕೊಟ್ಟಿದ್ರು.
ಹ್ಮ್ ನಮ್ಮನೆಯವ್ರು ಪೂಜೆಗೆ ಹೋಗೋದಿಲ್ಲ, ಡೈಲಿ ಪ್ರಸಾದ ತಿನ್ನೋದಕ್ಕೆ ಹೋಗ್ತಾರೆ. ಎಲ್ಲೆಲ್ಲ ಹೋಗ್ತಾರೆ?
ದೇವರ ಆಶೀರ್ವಾದ ಇರೋದೇ ಪ್ರಸಾದದಲ್ಲಿ.
ಹಾಂ, ಅದೇ ಹೆಂಡತಿಗೂ ಸ್ವಲ್ಪ ತರಬೇಕು ಅಂತ ಗೊತ್ತಾಗೋದಿಲ್ವಾ ಪ್ರಸಾದನ?
ಇಂಥದ್ದು ದೇವ್ರದ್ದು
ಹೆಂಡತಿಗೆಲ್ಲ ತರೋದಿಲ್ಲ, ಬರೀ ಒಬ್ಬರೇ ತಿನ್ಕೊಂಡು ಬರೋದು ಡೈಲಿ.
ಪ್ರಸಾದ ಇಲ್ಲ, ಇದು ದೇವ್ರ ಪ್ರಸಾದ ಆಗುತ್ತೆ.
ಹಿಡೀರಿ ಮೊಬೈಲ್ ಒಂಚೂರು. ದೇವ್ರ ಪ್ರಸಾದ. ನಮ್ಮನೆಯವರು ಡೈಲಿ ಪ್ರಸಾದ ತಿನ್ನೋಕ್ಕಾಗೆ ಹೋದ್ರು. ನಂಗೆ ಗಣಪತಿ ನೋಡೋಕೆ ಕರ್ಕೊಂಡು ಹೋದ್ರ?
ಬಾ ಹೋಗುವಾಗೆ.
ಇಲ್ಲ ರೀ.
ಊಟ ಮಾಡ್ಕೊಂಡು ಹೋಗುವ.
ಈಗ ಇಲ್ಲ, ಸಂಜೆ ಮಳೆನೇ ನಾಳೆ ನೋಡುವ.
ಹಾಂ, ಮ ಸಂಜೆ ಮಳೆ ಆಗ್ತದೆ.
ಊಟಕ್ಕೆ ಹೋಗೋಣ.
ಹ್ಞೂ
ಓನ್ಲಿ ವೆಜ್ ಇವತ್ತು, ನೋ ನಾನ್ ವೆಜ್ ಅಲ್ಲ.
ಹ್ಞೂ
ಗಣಪತಿ ವಿಸರ್ಜನೆ ಆಗೋವರೆಗೂ ಓನ್ಲಿ ವೆಜ್. ಒಂದು ಮುಕ್ಕಾಲು ಇವಾಗ ಊಟಕ್ಕೆ ಹೋಗಬೇಕು.
ಹ್ಞೂ.
ಬೆಳಿಗ್ಗೆಯಿಂದ ಏನೂ ವಿಡಿಯೋ ಮಾಡಿರಲಿಲ್ಲ. ಸಂಜೆ ಟೀ ಕುಡಿತಾ ಇದ್ದೀನಿ. ಟೀ ಜೊತೆ ಇವಾಗ ಸ್ನ್ಯಾಕ್ಸು ಚಕ್ಲಿ ಚಕ್ಲಿ ಮಾಡಿ ಇಟ್ಕೊಂಡಿರೋದ್ರಿಂದ ಒಂದು ಸ್ವಲ್ಪ ದಿನ ಚಕ್ಲಿನೇ ತಿನ್ನೋದು ಅಂತ. ಹಾಗೆ ಸಂಜೆ ದಂಡಾವಳಿ ಪೂಜೆ ಇತ್ತು ಇವತ್ತು. ಪೂಜೆ ಕ್ಲಿಪ್ಪಿಂಗ್ ಅನ್ನ ಮಾಡ್ಕೊಂಡ್ ಬರ್ರಿ ಅಂತ ಹೇಳಿದ್ದೆ ನಮ್ಮ ಮನೆಯವರಿಗೆ. ನಮ್ಮ ಏರಿಯಾದಲ್ಲಿ ಗಣಪತಿ ಕೂರಿಸ್ತಾರಲ್ವಾ, ತುಂಬಾ ಚಂದ ರೆಡಿ ಮಾಡ್ತಾರೆ. ಪ್ರತಿದಿನನೂ ಕೂಡ ತುಂಬಾ ಚಂದ ದೇವರ ಅಲಂಕಾರ ಮಾಡ್ತಾರೆ. ದಂಡಾವಳಿ ಪೂಜೆ ಅಂತಂದ್ರೆ ವಿಶೇಷವಾದಂತಹ ಪೂಜೆ. ಹೀಗೆ ಅಲಂಕಾರ ಮಾಡಿದ್ರು, ಇನ್ನ ಕೂಡ ರೆಡಿ ಮಾಡ್ತಾನೆ ಇದ್ರು. ರಾತ್ರಿ ಹೊತ್ತೆಲ್ಲ ನೋಡೋದಕ್ಕೆ ತುಂಬಾ ಚಂದ ಇರ್ತದೆ. ಹಾಗಾಗಿ ಸಂಜೆ ಟೈಮೇ ಇಲ್ಲೆಲ್ಲ ನೋಡೋದಕ್ ಬರ್ತಾರೆ.
ಮತ್ತೆ ಮಾವ ಅವರು ಪೂಜೆಗೆ ಹೋಗಿದ್ರು, ದಂಡಾವಳಿ ಪೂಜೆಗೆ ಪ್ರಸಾದ ತಂದಿದ್ರು. ಹಾಗೆ ನನಗೂ ಕೂಡ ಆಯಿ ಕೊಟ್ಬಿಟ್ಟು ಹೋಗಿದ್ರು. ನಮ್ಮನೆಯವರು ಕೂಡ ಹೋಗಿದ್ರು, ನಮ್ಮನೆಯವರು ಬಾವ ಅವರೆಲ್ಲ. ಅವರು ಪೂಜೆ ಮುಗಿಸಿ ಬರುವಷ್ಟರಲ್ಲಿ ಲೇಟ್ ಆಯ್ ಆಗಿತ್ತು. ಪೂಜೆ ಮಾಡಿಸ್ಕೊಂಡ್ ಬಂದಿದ್ದಾರೆ. ಹಾಗೇನೆ ಇವರು ಕೂಡ ಪ್ರಸಾದ ತಂದ್ಕೊಂಡಿದ್ರು, ಅವ್ರು ತಿನ್ಬೇಕು ಅಂತ ತಂದ್ಕೊಂಡಿದ್ರು. ನನ್ಗೆ ಆಯಿ ಕೊಟ್ಬಿಟ್ಟು ಹೋಗಿದ್ರು, ನಾನು ಆವಾಗ್ಲೇ ತಿಂದಿದ್ದೆ. ನಾನಿವಾಗ ಪ್ರಸಾದ ಎಲ್ಲ ತೆಗಿತಾ ಇದ್ದೀನಿ. ವಿಶೇಷ ಪೂಜೆ ಮಾಡ್ಸಿದ್ರು, ಅಂದ್ರೆ ದಂಡಾವಳಿ ಪೂಜೆ ಮಾಡ್ಸಿದ್ರು. ನೂರ ಐವತ್ತೊಂದು ರೂಪಾಯಿ ಏನೋ ಇರ್ತದೆ ವಿಶೇಷ ಪೂಜೆಗೆ. ನಮ್ಮನೆಯವ್ರು ಕುತ್ಕೊಂಡು ಪ್ರಸಾದ ಎಲ್ಲ ತಿಂದ್ರು. ರಾತ್ರಿ ಊಟನೇ ಮಾಡಿಲ್ಲ, ಇಷ್ಟು ಪ್ರಸಾದ ತಿಂದು ಹೊಟ್ಟೆ ತುಂಬಿಸ್ಕೊಂಡಿದ್ದಾರೆ.
ಇವತ್ತು ಬುಧವಾರ, ಗಂಟೆ ಸುಮಾರು ಹತ್ತು ಮುಕ್ಕಾಲು. ಹೊರಗಡೆ ಹೊರಟಿದ್ದೀನಿ. ನಮ್ಮ ಏರಿಯಾದಲ್ಲಿ ಗಣಪತಿ ಕೂರಿಸ್ತಾರೆ, ಕೈ ಮುಗ್ದು ಬರೋದಕ್ಕೆ ಹೊರಟಿದ್ದೀನಿ. ಇಷ್ಟು ದಿನಾನೂ ಹೋಗಿರಲಿಲ್ಲ. ನನ್ನ ಮಗ ಬೈತಾ ಇದ್ದ ನನಗೆ, ನೀನೇನು ಚಿಕ್ಕಮ್ಮ ಒಂದಿನನೂ ಬಂದೇ ಇಲ್ಲ ಪೂಜೆಗೆ ಅಂತ ಬೈತಾ ಇದ್ದ. ಇವತ್ತು ಸ್ವಲ್ಪ ಬಿಸಿಲಿದೆ, ಹಾಗಾಗಿ ಬೆಳಿಗ್ಗೆ ಟೈಮೇ ಹೋಗಿ ಬರುವ ಅಂತ. ಅಡುಗೆ ಕೆಲಸ ಏನೂ ಆಗಿಲ್ಲ, ಹೋಗಿ ದೇವ್ರಿಗೆ ಕೈ ಮುಗಿದು ಬಂದು ಅಡುಗೆ ಮಾಡೋದು ಅಲ್ವಾ?
ಹ್ಞೂ.
ಹಾಂ, ಹಿಡ್ಕೊಳ್ಳಿ ಸ್ವಲ್ಪ ಮೊಬೈಲು. ಹ್ಞೂ, ಈ ಕುರ್ತಾನ ರಕ್ಷಾಬಂಧನಕ್ಕೆ ಅಣ್ಣ ಕೊಡಿಸಿದ್ದಾಗಿತ್ತು, ಅಲ್ಟ್ರೇಷನ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ ಈ ಕುರ್ತಾನ ಇವತ್ತು. ಚೆನ್ನಾಗಿದೆ ಅಲ್ವಾ? ಈ ಕಲರ್ ಇರಲಿಲ್ಲ ಅಲ್ವಾ ರೀ? ಈ ಕಲರ್ ಡ್ರೆಸ್ಸೇ ಇರಲಿಲ್ಲ ನನ್ನ ಹತ್ರ.
ಹ್ಞೂ. ಹ್ಞೂ.
ಚೆನ್ನಾಗಿದೆ ಡ್ರೆಸ್ಸು. ಬನ್ನಿ.
ಮೊದ್ಲಿಗೆ ನಾವು ಬಂದಿದ್ದು ನಮ್ಮ ಏರಿಯಾದಲ್ಲಿ ಗಣಪತಿ ಕೂರಿಸ್ತಾರಲ್ವಾ, ಇಲ್ಲಿಗೆ ಬಂದ್ವಿ. ದೇವರ ದರ್ಶನ ಮಾಡ್ಕೊಂಡು ದೇವರಿಗೆ ಕೈಯೆಲ್ಲ ಮುಗ್ದು ಕಾಣಿಕೆ ಎಲ್ಲ ಹಾಕಿದ್ದಾಯ್ತು. ನಿಮ್ಗೂ ಕೂಡ ದೇವ್ರು ಒಳ್ಳೇದ್ ಮಾಡ್ಲಿ, ಆಯುರ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ನಮ್ಮ ಏರಿಯಾದಲ್ಲಿ ಐದ್ ದಿನ ಗಣಪತಿ ಕೂರಿಸ್ತಾರೆ. ತುಂಬಾ ಚಂದ ಅಲಂಕಾರ ಮಾಡಿದ್ರು. ಇನ್ನ ಮಧ್ಯಾಹ್ನ ಪೂಜೆಗೆ ರೆಡಿ ಮಾಡ್ತಾ ಇದ್ರು. ಅಂದ್ರೆ ಅಲ್ಲಿ ಹೊರಗಡೆ ತುಂಬಾ ಜನ ಇದ್ರು. ರಾತ್ರಿ ಹೊತ್ತು ನೋಡೋದಕ್ಕೆ ಚಂದ, ಲೈಟಿಂಗ್ಸ್ ಎಲ್ಲ ಹಾಕ್ಬಿಟ್ಟು ತುಂಬಾ ಚಂದ ಮಾಡ್ತಾರೆ ಬೆಳಿಗ್ಗೆಗಿಂತ್ಲೂನು. ರಾತ್ರಿ ಎಲ್ಲ ಮಳೆ, ಹಾಗಾಗಿ ನಾನು ಬೆಳಿಗ್ಗೆ ಟೈಮೇ ಬಂದಿದ್ದೆ. ನಮ್ಮನೆಯವ್ರ ಹತ್ರ ಇಲ್ಲಿ ನೋಡ್ಕೊಂಡು ಹೋದ್ರೆ ಸಾಕು ದೇವ್ರನ್ನ ಅಂತ ಹೇಳ್ದೆ. ಇಲ್ಲ, ಎಲ್ಲಾ ಕಡೆ ತೋರ್ಸ್ಕೊಂಡ್ ಬರ್ತೀನಿ, ಒಂದ್ ರೌಂಡ್ ಎಲ್ಲೆಲ್ಲಿ ಗಣಪತಿ ಕೂರ್ಸಿದ್ದಾರೆ ಅಲ್ಲೆಲ್ಲ ಹೋಗ್ಬಿಟ್ಟು ಅಂತ ಹೇಳಿದ್ರು. ಇವಾಗ ನಾವು ಕೆ ಬಿ ಹತ್ರ ಹೋಗುವ ಅಂತ ಹೋಗ್ತಾ ಇದೀವಿ. ತುಂಬಾ ಚೆನ್ನಾಗಿ ಬಿಸ್ಲಿತ್ತು ಇವತ್ತಿನ ದಿನ. ಇವಾಗ ಒಬ್ರು ಅಣ್ಣ ಹಾಯ್ ಹೇಳಿದ್ರಲ್ವಾ, ಅವರು ನಮ್ಗೆ ಪರಿಚಯದವ್ರೇನೆ. ಇವಾಗ ಮೊದ್ಲಿಗೆ ಕೆ ಬಿ ಹತ್ರ ಕೂರ್ಸಿದಾರಲ್ವಾ ಗಣಪತಿನ, ಅಲ್ಲಿ ನೋಡೋದಕ್ಕೆ ಹೋಗ್ತಾ ಇದೀವಿ. ಬಂದು ತಲುಪಿದ್ವಿ ಕೂಡ. ಬೆಳಿಗ್ಗೆ ಯಾರು ಕೂಡ ಜಾಸ್ತಿ ಜನ ಇರೋದಿಲ್ಲ, ಸಂಜೆ ಎಲ್ಲ ಆದ್ರೆ ತುಂಬಾ ಜನ ಸೇರಿರ್ತಾರೆ. ಇಲ್ಲಿನೂ ಅಷ್ಟೇನೆ ತುಂಬಾ ಚಂದ ಅಲಂಕಾರ ಮಾಡಿದ್ರು. ಪ್ರತಿ ವರ್ಷನೂ ಕೂಡ ಒಂದೊಂದ್ ತರ ಡೆಕೋರೇಷನ್ ಮಾಡ್ತಾರೆ ಇಲ್ಲಿ. ಇಲ್ಲಿ ಇವತ್ತು ದಂಡಾವಳಿ ಪೂಜೆ ಇದೆ, ಬುಧವಾರ. ಹಾಗಾಗಿ ದಂಡಾವಳಿ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ರು. ಏನಂತಂದ್ರೆ ಕೆಲವೊಂದ್ ಕಡೆ ಐದ್ ದಿನಕ್ಕೆ ಗಣಪತಿನ ವಿಸರ್ಜನೆ ಮಾಡ್ತಾರೆ, ಕೆಲವೊಂದ್ ಕಡೆ ಏಳ್ ದಿನಕ್ಕೆ ಗಣಪತಿನ ವಿಸರ್ಜನೆ ಮಾಡ್ತಾರೆ ಈ ತರ. ಇಲ್ಲಿನೂ ಅಷ್ಟೇನೆ, ಈ ವರ್ಷ ತುಂಬಾ ಚಂದ ಅಲಂಕಾರ ಮಾಡಿದ್ರು. ಆಮ್ ನೋಡ್ಬಿಟ್ಟು ದೇವ್ರಿಗೆ ಕೈ ಮುಗ್ದು ಹಾಗೆ ವಿಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ಇಲ್ಲಿ ನಿಂತ್ಕೊಂಡು ಕೆಲವೊಂದು ಫೋಟೋಸ್ ಎಲ್ಲ ತಗೊಂಡ್ವಿ. ಇಲ್ಲಿ ನಿಂತ್ಕೊಂಡು ಒಂದೆರಡು ಫೋಟೋ ತಗೊಂಡಿದ್ವಿ. ಕೆಲವೊಂದು ಫೋಟೋನ ಹಾಕಿದ್ದೀನಿ ನಾನು. ಪ್ರತಿ ವರ್ಷ ನಾವು ಗಣಪತಿ ನೋಡೋದಕ್ಕೆ ನಮ್ದೊಂದು ಗ್ಯಾಂಗ್ ಇತ್ತಲ್ವಾ, ಒಂದು ಮೂರ್ನಾಲ್ಕು ಜನ ಸೇರ್ಕೊಂಡು ಬರ್ತಾ ಇದ್ವಿ. ನಾನು, ನಮ್ಮನೆಯವರು, ಕಾವ್ಯ, ಸಂತೋಷ, ರಾಘವೇಂದ್ರ ಎಲ್ಲಾನು. ಈ ಬಾರಿ ಬರೋದಕ್ಕಾಗಿಲ್ಲ. ಎಲ್ಲಾರು ಸೇರ್ಕೊಂಡು ಒಂದು ಸಂಜೆ ಟೈಮ್ ಮಳೆ ಸ್ಟಾರ್ಟ್ ಆಗ್ತಾ ಇದೆ. ಇನ್ನ ಒಂದೇನಂತಂದ್ರೆ ಫೋರ್ ವೀಲರ್ ಇಲ್ಲ ಅಲ್ವಾ, ಹಾಗಾಗಿ ಎಲ್ಲರೂ ಸೇರ್ಕೊಂಡು ಈ ವರ್ಷ ಬರೋದಕ್ಕಾಗಿಲ್ಲ. ಹಾಗೆ ಇಲ್ಲಿಂದ ನಾವು ವಿಶ್ವ ಹಿಂದೂ ಪರಿಷತ್ ಅಲ್ಲಿ ಗಣಪತಿ ಕೂರಿಸ್ತಾರೆ, ಅಲ್ಲಿಗೆ ಹೋಗ್ತಾ ಇದೀವಿ. ಅದ್ ಬಂದು ಭಟ್ಕಳ್ ಸರ್ಕಲ್ ಅಲ್ಲಿ. ಕೆಲವೊಂದು ಕಡೆ ಮಾತ್ರ ಗಣಪತಿನ ನೋಡಿದ್ವಿ, ಇನ್ನ ಕೆಲವೊಂದು ಕಡೆ ಹೋಗ್ಲಿಲ್ಲ. ಎಲ್ಲೆಲ್ಲಿ ಟೂ ವೀಲರ್ ನಿಲ್ಸಿ ದೇವ್ರನ್ನ ನೋಡೋದಕ್ಕಾಗ್ತದೋ ಅಲ್ಲಿ ಮಾತ್ರ ಗಾಡಿನ ನಿಲ್ಸ್ಬಿಟ್ಟು ಹೋಗಿದ್ವಿ. ಇಲ್ಲಿ ಪೂಜೆ ಎಲ್ಲ ಮಾಡ್ತಾ ಇದ್ರು, ಸತ್ಯನಾರಾಯಣ ಪೂಜೆ ಮಾಡ್ತಾ ಇದ್ರು, ಏನು ಅಂತ ಗೊತ್ತಾಗ್ಲಿಲ್ಲ, ಪೂಜೆ ಎಲ್ಲ ನಡೀತಾ ಇತ್ತು. ಇಲ್ಲಿನೂ ಅಷ್ಟೇನೆ ತುಂಬಾ ಚಂದ ಅಲಂಕಾರ ಮಾಡಿದ್ರು. ಪ್ರತಿ ವರ್ಷನೂ ಕೂಡ ಏನಾದ್ರೂ ಡಿಫ್ರೆಂಟ್ ಆಗಿ ಇಲ್ಲಿ ಮಾಡಿರ್ತಾರೆ, ತುಂಬಾ ಚಂದ ಇರ್ತದೆ. ಹಾಗೇನೆ ತುಂಬಾ ಸ್ಪೇಸ್ ಇದೆ ಇಲ್ಲಿ, ಅಂದ್ರೆ ಎಷ್ಟೇ ಮಳೆ ಬಂದ್ರುನು ಕೂಡ ಆರಾಮಾಗಿ ಇಲ್ಲಿ ನಿಂತ್ಕೊಂಡೆಲ್ಲ ಪೂಜೆನ ನೋಡ್ಬಹುದು. ನಿಮ್ಗೂ ಕೂಡ ದೇವರ ದರ್ಶನ ಮಾಡ್ಸಿದೀನಿ. ದೇವ್ರು ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಆಯುರಾರೋಗ್ಯ ಕೊಟ್ಟು ಕಾಪಾಡ್ಲಿ. ಇಲ್ಲಿ ಎಂಟ್ರೆನ್ಸ್ ಅಲ್ಲೇ ಶ್ರೀರಾಮನ ಸ್ಟ್ಯಾಚು ಹಾಕಿದ್ದಾರೆ. ತುಂಬಾ ಮುದ್ದಾಗಿ ಕಾಣಿಸ್ತಾ ಇತ್ತು ದೇವ್ರು. ನಾನಿಲ್ಲಿ ನಿಂತ್ಕೊಂಡು ಒಂದೆರಡು ಫೋಟೋ ತಗೊಂಡೆ. ಬಿಸ್ಲಿದ್ ಕಾರಣ ಅಷ್ಟೊಂದು ನೀಟಾಗಿ ಬರ್ಲಿಲ್ಲ ಫೋಟೋಸು. ಇಲ್ಲೆಲ್ಲ ಬಂದವರು ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ರು. ಹಾಗೆ ಒಂದೆರಡು ಫೋಟೋ ಎಲ್ಲ ತಗೊಂಡು ಅಲ್ಲಿಂದ ಹೊರಟ್ವಿ. ನಮ್ಮನೆಯವ್ರ ಪರಿಚಯದವರೆಲ್ಲ ಅಲ್ಲಿ ಕೂತಿದ್ರು, ಅವ್ರ ಜೊತೆ ಎಲ್ಲ ಮಾತಾಡಿದ್ರು ನಮ್ಮನೆಯವರು. ಅಲ್ಲಿಂದ ಸೀದಾ ಎಲ್ಲಿಗೆ ಹೋಗೋದು ಅಂತ ನ್ಯೂ ಇಂಗ್ಲಿಷ್ ಸ್ಕೂಲ್ ಹತ್ರ ಬಂದ್ವಿ. ಆದ್ರೆ ಇಲ್ಲಿ ಮಕ್ಳೆಲ್ಲರೂ ಇದ್ರು, ಹಾಗಾಗಿ ನಾನು ಒಳಗಡೆ ಹೋಗ್ಲಿಲ್ಲ. ನಮ್ಮನೆಯವರು ಹಿಂದಿನ ದಿನ ಹೋಗ್ಬಿಟ್ಟು ವಿಡಿಯೋ ಮಾಡ್ಕೊಂಡು ಬಂದಿದ್ರು ನ್ಯೂ ಇಂಗ್ಲಿಷ್ ಸ್ಕೂಲಲ್ಲಿ ಗಣಪತಿ ಕೂರಿಸಿದ್ದನ್ನ.
ಇನ್ನ ನಾಳೆ ಪೂಜೆಗೆ ನನ್ಗೆ ಹೂವ ಎಲ್ಲ ಬೇಕಾಗಿತ್ತು, ಹೂವ ತಗೊಂಡೆ. ಹಾಗೇನೆ ಇಲ್ಲಿ ಈ ಕಡೆ ಬೆಳೆದಿರುವಂತಹ ತರಕಾರಿ ಎಲ್ಲ ಇಟ್ಕೊಂಡಿರ್ತಾರೆ, ತರಕಾರಿ ತಗೊಂಡು ಅಲ್ಲಿಂದ ನಾವು ಮಾಸ್ತಿಕಟ್ಟೆ ಹತ್ರ ಬಂದ್ವಿ. ಮಹಾಲಕ್ಷ್ಮಿ ಸ್ಟೋರ್ ಎದುರುಗಡೆ ಗಣಪತಿ ಕೂರಿಸ್ತಾರೆ. ಈ ಎ ಬಿ ಮೆಟಲ್ಸ್ ಇದೆ ಅಲ್ವಾ ಅಲ್ಲಿ, ಆ ಇಲ್ಲಿನೂ ಅಷ್ಟೇನೆ ದೇವರಿಗೆ ಕೈ ಮುಗಿದ್ಬಿಟ್ಟು ಹಾಗೆ ಮಹಾಲಕ್ಷ್ಮಿ ಸ್ಟೋರ್ಗೆ ಹೋಗಿದ್ದೆ, ಒಂದು ಆ ಏನೋ ಸಾಮಗ್ರಿ ಬೇಕಾಗಿತ್ತು ಅಂತ. ಅಲ್ಲಿಂದ ನಾವು ಸೀದಾ ದುರ್ಗಾಕೇರಿ ಬಂದ್ವಿ. ದುರ್ಗಾಕೇರಿ ಅಮ್ಮನವ್ರ ಮನೆ ಎದುರುಗಡೆ ಕೂರ್ಸಿದ್ದ ದೇವ್ರು. ಪ್ರತಿ ವರ್ಷನೂ ನಾವು ಗಣಪತಿನ ನೋಡೋದಕ್ ಹೋಗ್ತೀವಿ. ಇನ್ನ ನೀವೆಲ್ಲರೂ ಕೂಡ ಹೋಗ್ತೀರಾ? ನಿಮ್ಮ ಏರಿಯಾದಲ್ಲೆಲ್ಲ ಹೇಗೆ ಗಣಪತಿನ ಕೂರಿಸ್ತಾರೆ ಅಂತ ಕಾಮೆಂಟ್ ಮಾಡಿ. ಇನ್ನ ಕೆಲವೊಬ್ರು ಮನೆಯಲ್ಲೂ ಕೂಡ ಗಣಪತಿನ ಕೂರಿಸ್ತಾರೆ. ಇಲ್ಲಿ ದುರ್ಗಾಕೇರಿನಲ್ಲಿ ನಿಂತ್ಕೊಂಡು ದೇವರನ್ನೆಲ್ಲ ನೋಡಿದ್ವಿ. ಹಾಗೆ ಇಲ್ಲಿಂದ ಇವಾಗ ನಾವು ಹೊರಡ್ತಾ ಇದೀವಿ. ಇನ್ನ ಎಲ್ಲಾದ್ರೂ ಹೋಗ್ಬೋದಿತ್ತು, ನನ್ಗೆ ಅಡ್ಗೆ ಕೆಲ್ಸ ಏನು ಆಗಿರ್ಲಿಲ್ಲ ಮನೆಯಲ್ಲಿ, ಹಾಗಾಗಿ ಬಂದೆ. ಆ ಮನೆಗ್ ಬಂದಿದ್ ನಂತರ ಅಕ್ಕ ಹ್ಮ್ ಪಾಯಸ ಕೊಡ್ತಾ ಇದ್ರು. ಆ ನಮ್ ಕಡೆ ಒಂದ್ ಹಣ್ಣು ಬರ್ತದೆ, ನಾವು ಇಬ್ಲಣ್ಣು ಅಂತ ಹೇಳ್ತೀವಿ. ಬಾವ ಅವರು ನಿನ್ನೆ ಸವಾಲ್ ಕರ್ದಿದ್ರು, ಆ ಹಣ್ಣಿನ ಪಾಯಸ ಕೊಡ್ತಾ ಇದ್ರು ಅಕ್ಕ.
ಇವಾಗ ತಾನೇ ಮನೆಗೆ ಬಂದೆ. ಗಂಟೆ ಹನ್ನೊಂದುವರೆ, ಹತ್ತು ಮುಕ್ಕಾಲ್ಗೆ ಹೋಗಿದ್ವಿ, ಮುಕ್ಕಾಲು ಗಂಟೆ ಆಯಿತು. ಎಲ್ಲೂ ಕೂಡ ಏನೂ ತಿಂದಿಲ್ಲ. ಇಲ್ಲಿ ಬರ್ತಾ ಹೇಳ್ತಾ ಇದ್ದೆ ನಮ್ಮ ಮನೆಯವರಿಗೆ, ಒಂದು ಐಸ್ ಕ್ರೀಮ್ ಆದರೂ ಕೊಡಿಸ್ಬಾರ್ದಿತ್ತ ಅಂತ. ಮತ್ತೆ ಐಸ್ ಕ್ರೀಮ್ ಪಾರ್ಲರ್ಗೆ ಹೋಗಿ ಕೂತ್ರೆ ಲೇಟ್ ಆಗ್ತದೆ ಅಂತ ಬಾಯಾರಿಕೆ ಆಗ್ತಾ ಇದೆ. ಇಪ್ಪತ್ತು ರೂಪಾಯಿದು ಇಪ್ಪತ್ತು ರೂಪಾಯಿದು ಹೊಸ ಕಾಯಿನ್ ಸಿಕ್ತು ನನಗೆ ಇವತ್ತು ಮಹಾಲಕ್ಷ್ಮಿ ಸ್ಟೋರ್ಸಲ್ಲಿ. ಇನ್ನು ಏನಂತಂದರೆ ಬೆಂಡೆಕಾಯಿ ತಂದಿದ್ದೀನಿ, ಹೂವು ತಗೊಂಡಿದ್ದೀನಿ. ಹಾಗೆ ಬೌಡೆಕಾಳು ಅಂತ ಹೇಳ್ತೀವಿ ನಾವು, ಇನ್ನು ಅದಕ್ಕಿನ್ನ ಏನು ಹೇಳ್ತಾರೆ ಗೊತ್ತಿಲ್ಲ. ಅದ್ರದ್ದು ಹುಸ್ಲಿ ಎಲ್ಲ ಮಾಡಿದ್ರೆ ಚೆನ್ನಾಗಿರ್ತದೆ ಅಂತ ಅದನ್ನು ತಗೊಂಡು ಬಂದೆ. ಅದು ಮಹಾಲಕ್ಷ್ಮಿ ಸ್ಟೋರಲ್ಲಿ ಮಾತ್ರ ಸಿಗೋದು, ತುಂಬ ದಿನದಿಂದ ಹುಡುಕ್ತಾ ಇದ್ವಿ. ಇವಾಗ ನಾನು ಬೆಂಡೆಕಾಯಿ ಹುಳಿ ಮಾಡಿಬಿಟ್ಟು ಸ್ವಲ್ಪ ಬೆಂಡೆಕಾಯಿ ಪಲ್ಯ ಮಾಡ್ತೀನಿ. ನಮ್ಮನೆಯವರು ಹುಳಿಗೆ ಹಾಕಿದ ಬೆಂಡೆಕಾಯಿ ತಿನ್ನೋದಿಲ್ಲ, ಹಾಗೆ ಸಾರಷ್ಟೇ ಊಟ ಮಾಡ್ತಾರೆ. ಹಾಗಾಗಿ ಸ್ವಲ್ಪ ಪಲ್ಯ ಮಾಡಿದ್ರೆ ನಂಚ್ಕೊಳ್ತಾರೆ ಅಂತ. ಇವಿಷ್ಟು ಹೋಗಿ ಬಂದಿದ್ದಾಯಿತು, ಕೆಲಸ ಎಲ್ಲ ಮುಗೀತು ಅಲ್ವಾ ರೀ? ಹಾಯ್,
ಹಾಂ, ಹ್ಞೂ,
ವಿಡಿಯೋ ಎಂಡ್ ಮಾಡಲಾ ಆಮೇಲೆ ಎಂಡ್ ಮಾಡಲಾ?
ವಿಡಿಯೋ ಎಂಡ್ ಮಾಡು.
ಹ್ಞೂ ಹಾಂ, ಇದು ಏನಂತಂದರೆ ಹಾಂ ದಂಡಾವಳಿ ಪೂಜೆ ವಿಡಿಯೋಸ್ ಎಲ್ಲ ಹಾಕಿರ್ತೀನಿ ನಾನು ಆಲ್ರೆಡಿ.
ನಮ್ಮ ಏರಿಯಾದ ಗಣಪತಿದು ಪೂಜೆ ಪೂಜೆ ವಿಡಿಯೋಸು ಎಲ್ಲ ನಾನು ಈ ವಿಡಿಯೋಸಲ್ಲೇ ಹಾಕ್ತೀನಿ.
ನೀವು ಆ ಕ್ಲಿಪ್ಪಿಂಗ್ಸ್ ಎಲ್ಲ ನೋಡಿರ್ತೀರಿ, ದಂಡಾವಳಿ ಪೂಜೆ ಮಾಡಿದ್ದೆಲ್ಲ. ಇವಾಗ ಮಧ್ಯಾಹ್ನ ವಿಸರ್ಜನೆ ಇರ್ತದೆ. ವಿಸರ್ಜನೆಗೆ ನಾವು ಅಷ್ಟು ದೂರೆಲ್ಲ ಹೋಗೋದಿಲ್ಲ. ಸವಾಲ್ ಕರೀತಾರೆ ದೇವರಿಗೆ ಬಂದಂತಹ ವಸ್ತು ಎಲ್ಲಾನು. ಅದು ಕೇಳೋದಕ್ಕೆ ತುಂಬ ಚಂದ. ನಾನು ಕೂಡ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದು ಅರ್ಧ ಗಂಟೆ ಆದ್ರೂ ಕೂಡ ನೋಡಬೇಕು ಸ್ನೇಹಿತರೆ ಏನಾಗ್ತದೆ ಅಂತ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.